ಬಸವರಾಜ್, ಅಂದು ನಿನ್ನತ್ತಿಗೆಯನ್ನು ಮೋಹಿಸಲು ಬಂದಾಗ ನನ್ನ ಕೆನ್ನೆಗೆ ಏಟು ಕೊಟ್ಟು ಅವಮಾನ ಮಾಡಿದ್ದ ನಿನ್ನತ್ತಿಗೆಯನ್ನು ಬಿಡಿಸಿಕೊಂಡು ಹೋದೆ. ಛೆ! ಈ ಹಸಿದ ಹೆಬ್ಬುಲಿಯ ಬಾಯಲ್ಲಿದ್ದ ಜಿಂಕೆಯನ್ನು ಬಿಡಿಸಿಕೊಳ್ಳಲು ಹುಲಿಯನ್ನೇ ಕೆಣಕಿ ಜಿಂಕೆಯನ್ನು ಬಿಡಿಸಿಕೊಂಡಂತಾಗಿದೆ ನಿನ್ನ ಬಾಳು. ಬಸ್ಯಾ, ಹರಿಯಕ್ಕೆ ಕಾಲಿಟ್ಟೆನೆಂದು ಹೆಡೆ ಎತ್ತಿದ ಹಾವಿನಂತೆ ಬುಸುಗುಡುತ್ತಿರುವ ನಿನಗೆ ನಾನಾಗುವೆ ಗರಿಬಿಚ್ಚದ ಗರುಡ. ಸಾವಿತ್ರಿ, ನೋಡ್ತಾ ಇರು, ಸಿರಿತನವಿದೆ ಎಂದು ಸೊಕ್ಕಿನಿಂದ ಮೆರೆಯುತ್ತಿರುವ ನಿಮ್ಮ ಮನೆತನಕ್ಕೆ ನಾ ಇಕ್ಕುವೆ ಬೆಂಕಿಯ ಜ್ವಾಲೆ. ಆ ಜ್ವಾಲೆ ಹೊತ್ತಿ ಉರಿದಂತೆ ನಿಮ್ಮ ಮನೆಯಲ್ಲಿ ಶಿವನ ರುದ್ರ ತಾಂಡವ ನೃತ್ಯ ಆರಂಭವಾಗಿ ನಂದನವನವಾಗಿರುವ ಮನೆಗೆ ಪ್ರಳಯದ ಬಿರುಗಾಳಿ ಬೀಸುವುದು. ನನ್ನ ಪ್ರೇಯಸಿ ಸುವರ್ಣಾಳಿಂದ ಆ ಬೆಪ್ಪ ಸುನೀಲನಿಗೆ ಹಿಂದೆ ಬೀಸುವೆ ಪ್ರೇಮದ ಬಲೆ. ನಂತರ ನಾ ಭಾಗವಹಿಸುವ ಕಪಟ ಸೂತ್ರಧಾರಿಯಾಗಿ ನಿಮ್ಮ ಅಣ್ಣ ತಮ್ಮಂದಿರ ವಿನಾಶಕ್ಕೆ. ಸುವರ್ಣ ಬರುವ ವೇಳೆಯಾಗಿದೆ. ಅವಳಿಗೆ ಈಗಿನಿಂದಲೇ ಬೋಧಿಸುವೆ ಈ ಕಪಟ ನಾಟಕದ ಭಗವದ್ಗೀತೆಯನ್ನ.
Hello mister Jagannath.
Hello Suvarna, ಏನಿದು ತುಂಬಾ ಗ್ರ್ಯಾಂಡ್ ಆಗಿ ಬಂದಿದೆಯಲ್ಲ, ಇವತ್ತೇನಾದರೂ ವಿಶೇಷವಿತ್ತೆ?
ವಿಶೇಷ ಏನ್ ಬಂತು? ಈ ಹೃದಯ ಮಂದಿರದಲ್ಲಿ, ಹೃದಯ ಮನೆಯಲ್ಲಿ ಯಾವತ್ತೂ ನೀವು ನೆಲೆಸುತ್ತಿರುವಾಗ ನಾನು ನಿಮ್ಮ ನೆನಪದಲ್ಲೇ ಇರುವೆ.
ಓಹೋ, ಆಗ ಅಲ್ಲಿ ನೋಡು ಸುವರ್ಣ, ಆ ಮುಳುಗುತ್ತಿರುವ ಸೂರ್ಯ ಈ ಪ್ರಕೃತಿಗೆ ತನ್ನ ಸುಮೈಕಾಂತಿಯಿಂದ ಕೊನೆಯ ಮುತ್ತ ನೀಡುತ್ತಿದ್ದಾನೆ. ರಸ ತುಂಬಿದ ಈ ಗಳಿಗೆಗೆ ಈ ನಿನ್ನ ಮಧುರ ಗಾಯನದ ರಸದೌತನ ಬಡಿಸಬಾರದೆ?
ಹೌದು, ಆ ಸೂರ್ಯ ಕೂಡ ಮುಳುಗೋದನ್ನು ಕಂಡು ಆ ಹಕ್ಕಿ ಪಕ್ಷಿಗಳು ಒಂದಕ್ಕೊಂದು ಗೂಡನ್ನು ಸೇರ್ತಾ ಇದೆ. ಅದರ ಸಂಕೇತವೇನು?
ಅದುವೇ ಅಲ್ಲವೇ ನವಪ್ರೇಮಿಗಳು ಹಾಡಿ ಕುಣಿಯುವ ಸಂಕೇತ?
ಓಹೋ, ಬಲು ರಸಿಕರು ನೀವು.
ಹೋ ಪ್ರೀತಿಯೇ I love you, ಹೋ ಪ್ರೀತಿಯೇ I love you. ಹೋ ಹರ್ಷ ನಿಜದ ಮೊದಲ ಹರ್ಷ, ಈ ನಿಮಿಷ ಇರಲಿ ನೂರು ವರುಷ, ಅರಳುವ ಪ್ರೇಮಕ್ಕೆ ಈ ಜನ್ಮವೇ ಪರವಶ, ಅರಳುವ ಪ್ರೇಮಕ್ಕೆ ಈ ಜನ್ಮವೇ ಪರವಶ.
ಹೋ ಹರುಷ, ಇದುವೇ ಮೊದಲ ಹರುಷ, ಈ ನಿಮಿಷ ಇರಲಿ ನೂರು ವರುಷ.
ಹೋ ಪ್ರೀತಿಯೇ I love you, ಹೋ ಪ್ರೀತಿಯೇ I love you.
ಕಂಡ ಚಿನ್ನ ಕಣ್ಣೊಳಗಿಂದ ನಿನ್ನೆ ಬಣ್ಣಗಳು, ನಿನ್ನೊಳಗಿಂದ ನನ್ನ ಹೃದಯನ ಗಿಚ್ಚ ಕೋನಗಳು.
ಯಾರಿಂದ ಪ್ರೀತಿ ದೂರಾಗದು, ಯಾರೇ ದೂರಾದರು ಪ್ರೀತಿ ದೂರಾಗದು.
ಹೋ ಹರುಷ, ಇದುವೇ ಮೊದಲ ಹರುಷ, ಈ ನಿಮಿಷ ಇರಲಿ 100 ವರುಷ. ಅರಳುವ ಪ್ರೇಮಕ್ಕೆ ಈ ಜನುಮವೇ ಪರವಶ, ಅರಳುವ ಪ್ರೇಮಕ್ಕೆ ಈ ಜನುಮವೇ ಪರವಶ.
ಲಾ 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 ಲಾ.
ಹಾ ಸುವರ್ಣ, ನಾನು ನಿನಗೊಂದು ಮುಖ್ಯವಾದ ಕೆಲಸವನ್ನು ಒಪ್ಪಿಸಬೇಕು ಅಂತ ಮಾಡಿದ್ದೀನಿ. ಆದರೆ ಅದಕ್ಕೆ ನಿನ್ನ ಒಪ್ಪಿಗೆಯನ್ನು ಕೇಳಬಯಸುವೆ.
ನೋಡಿ, ನಿಮಗಾಗಿ ನನ್ನ ಜೀವನವನ್ನೇ ಮುಡಿಪಾಗಿಟ್ಟಿದ್ದೇನೆ. ನಿಮ್ಮ ಚರಣದ ಆಸೆಯಾಗಿ ನಿಮ್ಮೊಂದಿಗೆ ಬಾಳ್ಬೇಕೆನ್ನುವುದೇ ನನ್ನ ಆಸೆ. ಹೇಳಿ, ಅದ್ಯಾವ ಮಾತು ಅಂತ?
ಹಾಗಂತ ಮಾತು ಕೊಡ್ತೀಯಾ?
ಇನ್ನೂ ಸಂಕೋಚವೇನು? ತೆಗೆದುಕೊಳ್ಳಿ.
ನೋಡು ಸುವರ್ಣ, ಇದು ತುಂಬಾ ಮುಖ್ಯವಾದ ವಿಷಯವಾದ್ರಿಂದ ನೀನು ಮಾತು ತಪ್ಪಬಾರದು. ಇನ್ ಮುಂದೆ ನೀನು ಆ ಸಾಹುಕಾರ ಸುನೀಲ್ನ ಪಟ್ಟದರ್ಶಿಯಾಗಿ ಬಾಳುವುದಕ್ಕಾಗಿ ನೀವಿಬ್ಬರು ನವಪ್ರೇಮಿಗಳಾಗಬೇಕು.
ಜಗನ್ನಾಥ್, ಇದನ್ನೇನ್ ಹೇಳ್ತಾ ಇದ್ರ ನೀವು? ನಿಮ್ಮ ನಂಬಿ ನಿಮಗೋಸ್ಕರ ಬಾಳ್ಬೇಕೆಂದ್ರು ನನಗೆ ಈ ರೀತಿ ಮೋಸ ಮಾಡುವುದೇ? ಇಲ್ಲ, ನಿಮ್ಮನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ. ನಿಮ್ಮ ಪಾದದ ಮೇಲೆ ನನ್ನ ಪ್ರಾಣ ಬಿಟ್ಟು ಸಾಯ್ಬೇಕು ಅಂತ ನಾನ್ ಮಾಡಿದೆ. ಈಗ ನೋಡಿದ್ರೆ ಈ ರೀತಿ ಹೇಳ್ತಾ ಇದೀರಲ್ಲ, ಸಾಧ್ಯವಿಲ್ಲ, ನನ್ನಿಂದ ಸಾಧ್ಯವೇ ಇಲ್ಲ.
ಛೇ ಛೇ, ಹಾಗಲ್ಲ ಸುವರ್ಣ, ನಾನು ಹೇಳ್ತಾ ಇರೋದು. ನೋಡು, ನೀನೇನು ಶಾಶ್ವತವಾಗಿ ಆ ಸುನೀಲ್ನ ಸತಿಯಾಗಿ ಬಾಳೆಂದು ನಾನು ಹೇಳುತ್ತಿಲ್ಲ. ಕೇವಲ ತಾತ್ಕಾಲಿಕವಾಗಿ ಅವನ ಸತಿಯಾದಂತೆ ನಟಿಸಬೇಕು. ಮದುವೆಯಾದ ಮರುದಿನವೇ ನೀನಾಗಬೇಕು ಆ ಮನೆಗೆ ಸೂತ್ರಧಾರಿ. ನಿನ್ನ ಗಂಡನಾಗುವ ಸುನೀಲನಿಗೆ ಮಂಕು ಬೂದಿಯ ನೆರಚಿ ಅಣ್ಣ ತಮ್ಮಂದಿರನ್ನು ಬೇರೆ ಬೇರೆ ಮಾಡಬೇಕು. ಅವರಿಬ್ಬರ ಕದನವನ್ನು ನೋಡಿ ನಾವಿಬ್ಬರು ಚಪ್ಪಾಳೆ ತಟ್ಟಿ ನಕ್ಕು ನಲಿಯಬೇಕು. ಜೇನುಗೂಡು ನಂತಿರುವ ರಾಮಜ್ಜನ ಕುಟುಂಬ ಒಡೆದು ಛಿದ್ರ ಛಿದ್ರವಾಗಬೇಕು. ಅವನು ಕಟ್ಟಿದ ಆಶಾ ಗೋಪುರ ನೆಲ ಕಚ್ಚಿ ಬೀಳಬೇಕು. ಆಗ ಬಂದು ನನ್ನನ್ನು ಸೇರು. ನಾನೇ ರಾಜ, ನೀನೇ ರಾಣಿ.
ಡಿಯರ್, ಇದರಿಂದ ನಮ್ಗೇನು ಲಾಭ?
ಸುವರ್ಣ, ಇದು ಬರೀ ಲಾಭ ನಷ್ಟದ ಲೆಕ್ಕಾಚಾರವಲ್ಲ. ಸೇಡು ಸೇಡು ಸೇಡಿನ ಛಲವೇ ನನ್ನ ಲಾಭ.
ಅಲ್ಲ ಡಿಯರ್, ಛಲ ತೀರಿಸ್ಕೊಳ್ಬೇಕು ಅಂತ ಹೋಗಿ ನಮ್ಮಿಬ್ಬರ ಪ್ರೀತಿ ನಿಂತ ನೀರಾಗ್ಬಾರ್ದು.
ಹಾಗಂತ ಯಾರು ಹೇಳಿದ್ರು ಸುವರ್ಣ? ಅಲ್ಲ, ಉಪವಾಸ ಇದ್ದ ಮಾತ್ರಕ್ಕೆ ಅಡಿಗೆ ಮನೆಗೆ ಹೋಗಲೇಬಾರ್ದಂತ ರೂಲ್ಸ್ ಇದೆಯಾ? ನೋಡು, ಕೆಲಸ ಸಾಧಿಸೋರಿಗೆ ಮಾತ್ರ ಗುಟ್ಟಾಗಿರಬೇಕು ನಮ್ಮ ಪ್ರೇಮ.
ಅಲ್ಲ ಪ್ರಿಯಕರ, ನಮ್ಮಿಬ್ಬರ ಪ್ರೀತಿಯ ವಿಷಯ ಆ ಸುನಿಲ್ಗಾಗ್ಲಿ ಅವರ ಮನೆಯವರಿಗಾಗ್ಲಿ ಒಂದು ವೇಳೆ ಗೊತ್ತಾದ್ರೆ ನನ್ನ ಗತಿ ಏನು?
ನೋಡು ಸುವರ್ಣ, ನಮಗಾಗುವ ಗತಿಯ ಬಗ್ಗೆ ಚಿಂತಿಸಬೇಡ. ಆ ರಾಮಜ್ಜನ ಮನೆತನಕ್ಕಾಗುವ ಗತಿ ಏನಂತ ಕಾದು ನೋಡು. ಈ ನವರಂಗಿ ಯುಗದಲ್ಲಿ ಸ್ವಂತ ಅಣ್ಣ ತಮ್ಮಂದಿರಿಗಿಂತ ಬೇರೆಯವರ ಮಾತಿಗೆ ತಲೆಯಾಡಿಸುವ ಬೆಪ್ಪನಂತ ಸುನೀಲ್ ಅಂತ ಇರುವವರೆಗೂ ಮನೆ ಒಡೆಯೋದು, ಅಣ್ಣ ತಮ್ಮಂದಿರನ್ನ ಬೇರೆ ಬೇರೆ ಮಾಡುವುದು ಕಷ್ಟದ ಕೆಲಸ ಏನೂ ಅಲ್ಲ. ಅದರ ಬಗ್ಗೆ ಚಿಂತಿಸಬೇಡ. ಹಾ, ಇನ್ ಮುಂದೆ ನಾನು ಅಣ್ಣ, ನೀನು ತಂಗಿ.
ಹಾ
ಹಾ, ಹಾಗಲ್ಲ, ಇದು ಕೇವಲ ನಟನೆ. ಅಲ್ಲಿ ನೋಡು ಸುವರ್ಣ, ಬಾಯಾರಿಕೆಯಾಗಿ ನಾಗಾಲೋಟದಿಂದ ಓಡಿ ಬರೋ ಕುದುರೆಯಂತೆ ಆ ಸುನೀಲ ಇತ್ತ ಕಡೆ ಬರುತ್ತಿದ್ದಾನೆ. ಇಂದಿನಿಂದಲೇ ಆರಂಭವಾಗಲಿ ನಿನ್ನ ಪ್ರೇಮದ ನಟನೆ.
ಆಗ್ಲೇ ಪ್ರಿಯಕರ, ನಾನು ನಿಮ್ಮನ್ನ ನಂಬಿದ್ದೇನೆ. ಹಾಲಿನಲ್ಲಾದ್ರೂ ಹಾಕಿ, ನೀರಿನೆಲ್ಲ ಹಾಕಿ. ಆಯ್ತಿ?
ನೋಡು ಸುವರ್ಣ, ನಂಬಿದವರಿಗೆ ದಡ ಸೇರಿಸುವುದು ಜಗನ್ನಾಥನ ಹುಟ್ಟುಗುಣದ ಅಭ್ಯಾಸ. ಹಲೋ ಸುನೀಲ್,
ಹಲೋ ಜಗನ್ನಾಥ್, ಏಕೆ ವಿದ್ಯಾಭ್ಯಾಸದ ವಿಷಯವನ್ನು ಪ್ರಸ್ತಾಪಿಸುತ್ತಿರುವೆಲ್ಲ?
ಏನಿಲ್ಲ, ನನ್ನ ತಂಗಿ ವಿದ್ಯಾಭ್ಯಾಸವನ್ನ ಇಲ್ಲಿಗೆ ನಿಲ್ಲಿಸಿಬಿಡ್ಬೇಕು ಅಂತ ಯೋಚಿಸ್ತಾ ಇದ್ದೆ. ಅಷ್ಟರಲ್ಲಿ ನೀನು ಬಂದೆ ನೋಡು. ಏನು ಸಮಾಚಾರ?
ಸಮಾಚಾರ ಏನು ಬಂತು ಜಗನ್ನಾಥ್? ನೀನೇ ಹೇಳ್ತಾ ಇದ್ಯಾ ಹೊಸ ಸಮಾಚಾರ? ಜಗನ್ನಾಥ್, ಇಲ್ಲಿವರೆಗೆ ನಿನ್ನ ತಂಗಿಯ ಬಗ್ಗೆ ಒಂದು ವಿಷಯನಾದರೂ ನನ್ನಲ್ಲಿ ಪ್ರಸ್ತಾಪಿಸಿದ್ಯಾ? ಅದು ಹೋಗಲಿ, ನಿನ್ನ ತಂಗಿ ಇರೋಳೆಂಬ ಪರಿಕಲ್ಪನೆಯೂ ನಿನಗಿರಲಿಲ್ಲ. ಈಗ ಒಂದೇ ವೇಳೆಗೆ ತಂಗಿಯ ಜೊತೆ ನಿಂತು ಶಾಕ್ ನ್ಯೂಸ್ ಕೊಡ್ತಿರುವೆ.
ಓಹೋ, ಆ ವಿಷಯವಾ? ನೋಡು ಸುನೀಲ್, ನಿನಗೆ ಅದನ್ನ ನಿಂತರ ನಿಧಾನವಾಗಿ ವಿವರಿಸುತ್ತೇನೆ. ನೋಡು, ಅವಳೇ ನನ್ನ ತಂಗಿ ಸುವರ್ಣ ಅಂತ. ಈ ಸಾರಿ BA final ಓದ್ತಿದ್ದಾಳೆ. ಸುವರ್ಣ, ನನಗೊಬ್ಬ ಗೆಳೆಯನಿದ್ದ ಅಂತ ಹೇಳ್ತಿರ್ಲಿಲ್ವೇ, ಅವರೇ ಇವರು, ಸುನೀಲ್ ಅಂತ.
ಹಾಯ್
ಹಾಯ್.
ಏನ್ ನೋಡ್ತಾ ಇದ್ದಾರೆ ಇಬ್ರು?
ಅಣ್ಣ, ನಾನು ಇವರನ್ನ ಎಲ್ಲ ನೋಡಿದ ಹಾಗೆ ಅನಿಸ್ತಾ ಇದೆ.
ಹೌದು ಜಗನ್ನಾಥ್, ನಾನು ಇವರನ್ನು ಎಲ್ಲೋ ನೋಡಿದ ಹಾಗಿದೆ.
ಓಹೋ, ಹೀಗೋ ವಿಷಯ. ಅಂತೂ ಒಬ್ಬರಿಗೊಬ್ಬರು ಮೊದಲೇ ಪರಿಚಯಿಸ್ತಾರೆಂದೆ ಹಾಗಾಯ್ತು. ನಾನು ಪರಿಚಯ ಮಾಡಿಕೊಡುವ ಅಭ್ಯಂತರವೇ ಇರ್ಲಿಲ್ಲ ನೋಡು.
ಹಾ ಸುವರ್ಣ, ನನಗೊಂದು ಮುಖ್ಯವಾದ ಕೆಲಸವಿದೆ, ನಾನು ಮುಗಿಸಿಕೊಂಡು ಬರುತ್ತೇನೆ. ಅಲ್ಲಿವರೆಗೂ ನೀವಿಬ್ಬರು ಮಾತಾಡ್ಕೊಂಡು ನಿಂತಿರಿ.
ಆಯ್ತಣ್ಣ. ನೋಡಿ, ನಾನು ಜಗತ್ತನ್ನ ತಂಗಿ ಮೇಲಾಗಿ ಕರ್ನಾಟಕ ಕಾಲೇಜ್ನಲ್ಲಿ ಓದ್ತಾ ಇರುವುದು ಇದೀಗ ತಾನೇ ಬರ್ತಾ ಇದೆ. ಏನು ಒಂದೇ ನೋಟದಿಂದ ನನ್ನ ನೋಡ್ತಾ ಇದ್ರಲ್ಲ, ಏನು ವಿಶೇಷ?
ಸೃಷ್ಟಿಕರ್ತನು ತಮಗೆ ಎಷ್ಟೊಂದು ಚಲೋ ಕೊಟ್ಟಿರೋನಲ್ಲ ಎಂದು ನೋಡುತ್ತಿದ್ದೆ. ಏಕೆ ತಪ್ಪೇನು?
ತಪ್ಪೇನಿಲ್ಲ. ತಾವ್ಯಾರು? ತಮ್ಮ ಪರಿಚಯವೇ ನನಗಾಗ್ಲಿಲ್ಲ. ನೀವು ನನ್ನ ಅಣ್ಣನೊಂದಿಗೆ ಮಾತಾಡ್ತಾ ಇದ್ರಲ್ಲ, ನಿಮ್ಮ ನೋಡ್ತಾ ನನ್ನನ್ನೇ ನಾನು ಮರೆತು ಬಿಟ್ಟೆ.
ನಾನು ಈ ಊರಿನ ಪೊಲೀಸ್ ಪಾಟೀಲ್ ರಾಮಾಜನ ಮಗ. ನನ್ನ ಹೆಸರು ಸುನೀಲ್ ಅಂತ. ನನಗೆ ಶಂಕರ್ ಎಂಬ ಅಣ್ಣ, ಸಾವಿತ್ರಮ್ಮ ಅತ್ತಿಗೆ, ಬಸವರಾಜ ಎಂಬ ತಮ್ಮ ಹಾಗೂ ತಂದೆಯವರಿದ್ದಾರೆ.
ಹೌದೇ? ಹಾಗಾದ್ರೆ ನಿಮ್ಗೆ ಮದುವೆ ಆಗಿಲ್ಲವೇನು?
ಇನ್ನೂ ಮದುವೆ ಅಂತೂ ಆಗಿಲ್ಲ. ತಾವು ತಪ್ಪು ತಿಳಿದುಕೊಳ್ಳದಿದ್ದರೆ ತಮ್ಮದೊಂದು ಮಾತು ಕೇಳಬೇಕೆಂದಿದ್ದೇನೆ.
ಕೇಳಿ, ಸಂಕೋಚ ಬೇಕೆ?
ನಾನು ನಿಮ್ಮನ್ನು ಮನಪೂರ್ವಕವಾಗಿ ಪ್ರೀತಿಸುತ್ತಿದ್ದೇನೆ.
ಹಾ
ಹಾ, ಕೋಪಿಸಿಕೊಳ್ಳಬೇಡಿ. ತಾವು ಮನಸ್ಸು ಮಾಡಿದರೆ ಮಾತ್ರ ಮದುವೆಯಾಗಲು ಸಿದ್ಧ.
ನೋಡಿ, ನಾನು ಕೂಡ ನಿಮ್ಮನ್ನು ಮನಸಾರ ಪ್ರೀತಿಸ್ತಾ ಇರೋದು. ಆದ್ರೆ ನಮ್ಮ ಅಣ್ಣನಿಗೆ ಈ ವಿಷಯ ಗೊತ್ತಾದ್ರೆ ತುಂಬಾ ಕೋಪವಾಗುತ್ತೆ. ಯಾಕೆಂದ್ರೆ ಅವನು ನನ್ನನ್ನು ಮನಸಾರ ಪ್ರೀತಿಸ್ತಾ ಇರೋದು. ಅವನು ಹೂ ಅಂದ್ರೆ ಮಾತ್ರ ನಮ್ಮಿಬ್ಬರ ಪ್ರೀತಿ ಮುಂದುವರಿಯೋದು, ಇಲ್ಲವಾದ್ರೆ ನಮ್ಮಿಬ್ಬರ ಪ್ರೀತಿ ಕನಸಾಗಿ ಉಳಿಯುತ್ತೆ.
ನೋಡು ಸುವರ್ಣ, ನನ್ನ ಗೆಳೆಯ ಜಗನ್ನಾಥನನ್ನು ಒಪ್ಪಿಸುವ ಭಾರ ನನಗಿರಲಿ. ನೀನೇ ನನ್ನ ಹೆಂಡತಿ ಎಂದು ದೇವರ ಮುಂದೆ ಪ್ರಮಾಣ ಮಾಡಿ ಹೇಳುತ್ತೇನೆ. ಇದಕ್ಕೆ ನಿನ್ನ ಅನುಮತಿ ಏನು ಸುವರ್ಣ?
ಖಂಡಿತವಾಗ್ಲೂ ನೀವು ನನ್ನ ಮದುವೆ ಆಗ್ತೀರಾ?
ಇನ್ನು ಸಂಶಯ ಸುವರ್ಣ, ಉದಯಿಸುವ ಸೂರ್ಯನ ಮೇಲೆ ಹರಿಯುವ ನೀರಿನ ಮೇಲೆ ಆಣೆ ಮಾಡಿ ಹೇಳುವೆ, ನೀನೇ ನನ್ನ ಹೆಂಡತಿ ಎಂದು.
ಧನ್ಯ ಸುನೀಲ್, ನಿಮ್ಮ ಕೈ ಹಿಡಿಬೇಕಾದ್ರೆ ನಿಜವಾಗ್ಲೂ ನಾನು ಕೂಡ ಪುಣ್ಯ ಮಾಡಿದೆ.
ಸುವರ್ಣ, ಈ ನಿನ್ನ ಕಬ್ಬಿನಂತ ಹುಬ್ಬು, ಹುಣ್ಣಿಮೆ ಚಂದಿರನಂತೆ ಅರಳುವ ಮುಖ ಕಮಲವನ್ನು ನೋಡಿದರೆ ಎಂತ ಅರಸಿಕನಲ್ಲಿಯೂ ಸಹ ಪ್ರೇಮಾಂಕುರದ ಬಳಿ ಬೆಳೆಯುತ್ತದೆ.
ಹೌದು ಸುನೀಲ್, ಆ ಆಕಾಶದಲ್ಲಿ ಆ ನಕ್ಷತ್ರಗಳು ಮಿಣುಗುತ್ತಿರುವುದನ್ನು ನೋಡ್ತಾ ಇದ್ರೆ ನಾವಿಬ್ರು ಯಾವಾಗ್ಲೂ ಹೀಗೆ ಸುಖವಾಗಿರ್ಬೇಕೆನ್ನುವುದೇ ನನ್ನ ಆಸೆ.
ಹಾಗಾದರೆ ತಂಪಾಗಿ ಬೀಸುವ ವಾಯುದೇವನಿಗೆ ತಕ್ಕ ಹೆಜ್ಜೆ ಹಾಕುತ್ತ ಈ ದಣಿದ ಮನಕ್ಕೆ ಮುದ ನೀಡುವಂತೆ ಒಂದು ಕವನನ್ನು ಹಾಡು ಸುವರ್ಣ.
ಆಗ್ಲಿ, ನಿಮ್ಗೋಸ್ಕರ ನಾನು ಹಾಡು ಹೇಳ್ತೀನಿ.